ಶದನ ಬಸವಣ್ಣ ಇಂಥ ನೆಲಬೇಕ ಕೈಲಾಸಾಗಿ ಸಾಗೆ ಬೆಳಗುತ್ತಿರುವುದು ಶದನ ಅಂತ ನೆಲಬೇಕ ಎಲ್ಲ ಕಲ್ಯಾಣ ಮಾಡಿದಿಯಪ್ಪ ಕಲಾ ಗುರುಗಿ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಕಲ್ಯಾಣ ಮಾಡಿದಿಯಪ್ಪ ಅಪ್ಪ ಕಲಾ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು ಚೆಲುವ ಮಕ್ಕಳನ್ನು ಕೊಟ್ಟು ಸಂತೈ ಪಣನು ಶ್ರದಣ ಚೆಲುವ ಮಕ್ಕಳನ್ನು ಕೊಟ್ಟು ಸಂತೈಫನು ಎಂತ ಶಕ್ತಿಯಪ್ಪ ಶದಣ ಬಸವಣ್ಣಿ ಇಂಥ ನೆರವಿಗೆ ಕೈಲಾಸಿ ಬೆಳಗುತ್ತಿರುವುದು ಶರಣ ನಿಂತ ನೆಲವೇ ಕರೆದಾಸಿ ಬೆಳಗುತ್ತಿರುವುದು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತರಿಗೆ ಪ್ರಸಾದವ ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಳಸಿ ಬಂದ ಭಕ್ತವರಿಗೆ ಪ್ರಸಾದವ ಕೈಯ ಒಡ್ಡಿ Ma <laughs> Daniyani